ಕೆ ಪಿ ಸಿ ಸಿ ಅಧ್ಯಕ್ಷರ ಆದೇಶದ ಮೇರೆಗೆ ನಾನು ಇವತ್ತು ಪರಿಶಿಷ್ಟ ಜಾತಿ ವಿಭಾಗದ ಎಲ್ಲ ಜಿಲ್ಲೆಗಳಿಗೂ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಸಭೆಗಳನ್ನು ಮಾಡ್ತಾ ಇದ್ದೀನಿ. ಇವತ್ತು ಇದು ಏಳನೇ ಸಭೆ. ಮತ್ತು ಮುಂದಿನ ದಿನಗಳಲ್ಲಿ ರಾಜ್ಯ ಸಂಪೂರ್ಣವಾಗಿ ಮಾಡಬೇಕಾದಂಥ ಜವಾಬ್ದಾರಿ ನನ್ನ ಮೇಲಿದೆ. ಇದನ್ನು ನಮ್ಮ ಬೆಂಗಳೂರಿನ ದಕ್ಷಿಣದ ಪರಿಶಿಷ್ಟ ಜಾತಿ ವಿಭಾಗದ ಜಿಲ್ಲಾಧ್ಯಕ್ಷರಾದಂಥ ಸಂಪತ್ ಕುಮಾರ್ ಅವರ ನೇತೃತ್ವದಲ್ಲಿ, ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಮಂಜುನಾಥ್ರವರ ಅಧ್ಯಕ್ಷತೆಯಲ್ಲಿ ಈ ಸಭೆಯನ್ನು ಮಾಡಿದ್ದೀವಿ. ಎಲ್ಲರೂ ನಮಗೆ ಕೆ ಎ I C ಸಿಯಿಂದ ಕೊಟ್ಟಂಥ ನಿರ್ದೇಶನನೇ ಪದಾಧಿಕಾರಿಗಳ ಕುಂದುಕೊರತೆಗಳು ಅಥವಾ ಪಕ್ಷ ಸಂಘಟನೆಯಲ್ಲಿ ಏನೇನು ಕುಂಠಿತ ಏನಾಗಿದೆ ಅಥವಾ ಏನೇನು ಹೊಸದಾಗಿ ಅಳವಡಿಸ್ಕೊಳ್ಬೇಕು ಮತ್ತು ಅವ್ರಿಗೆ ಏನೇನು ಸಮಸ್ಯೆಗಳಿದೆ ಇದನ್ನು ಕೇಳಬೇಕು ಅಂತೇಳಿ ಏನು ಹೇಳಿದರು, ಅದರಂತೆ ಪ್ರತಿಯೊಬ್ಬರಿಗೂ ಕೂಡ ಮಾತನಾಡೋದಕ್ಕೆ ಅವಕಾಶವನ್ನು ಕೊಟ್ಟು ಎಲ್ಲರೂ ಕೂಡ ಅಭಿಪ್ರಾಯಗಳನ್ನು ಹೇಳಿದ್ದಾರೆ. ರಾಜ್ಯದ ಸಂಪೂರ್ಣ ನಮ್ಮ ಪ್ರವಾಸ ಮುಗಿಸಿದ ನಂತರ ನಾನು ಕೂಡಲೇ ಕೇಂದ್ರಕ್ಕೆ, ಎ I C ಸಿಗೆ, ಕೆ ಪಿ ಸಿ ಸಿಗೆಲ್ಲ ಒಂದು ವರದಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೀನಿ. ಸಂಪತ್ತು ಅವರು ನೇತೃತ್ವದಲ್ಲಿ ಇನ್ನೂ ಕೂಡ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಇನ್ನೂ ಕೂಡ ಚೆನ್ನಾಗಿ ಸಂಘಟನೆ ಮಾಡ್ತೀವಿ ಅನ್ನೋ ಭರವಸೆ ಕೂಡ ಕೊಟ್ಟಿದ್ದಾರೆ. B B M P election ಚುನಾವಣೆಗಳು ಯಾವುದೇ ಕಾರಣಕ್ಕೂ ಕೂಡ ಮುಂದೂಡಲ್ಲ, ನನಗೆ ಗೊತ್ತಿರುವಾಗ. ಅದು ಡಿಸೆಂಬರ್ ಒಳಗಡೆ ಅಂತ ಖಂಡಿತ ಆಗುತ್ತೆ. ಅದರಿಂದ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಚುನಾವಣೆ ಈ ಅತಿ ಹೆಚ್ಚು ಐದು ಗ್ಯಾರಂಟಿಗಳಲ್ಲಿ ಅತಿ ಹೆಚ್ಚು ಈ ವರ್ಗದವ್ರಿಗೆ ಸವಲತ್ತುಗಳು ಹೋಗ್ತಾ ಇರೋದ್ರಿಂದನೂ ಕೂಡ ತಾವೆಲ್ಲರೂ ಕೂಡ ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡಿ ಸಂಘಟನೆ ಮಾಡಬೇಕಂತೇಳಿ ತಮ್ಮಲ್ಲಿ ನಾನು ಕೆ ಪಿ ಸಿ ಸಿ ಅಧ್ಯಕ್ಷನಾಗಿ ಮನವಿಯನ್ನು ಮಾಡ್ತಾ ಇದ್ದೀನಿ.
ರಾಜ್ಯಾಧ್ಯಕ್ಷರೇ, ಚಾಲೆಂಜಿಂಗ್ ಸ್ಟೆಪ್ ಬಿಬಿಎಂಪಿ ಚುನಾವಣೆ ಬರ್ತಾ ಇದೆ. ಎಷ್ಟು ವಿಧಾನಸಭಾ ಕ್ಷೇತ್ರ ಭೇಟಿ ನೀಡಿದ್ದಾರೆ ಸರ್?
ವಿಧಾನಸಭಾಕ್ಕೆ ನಾನೇನು ಹೋಗ್ತಾ ಇಲ್ಲ, ಜಿಲ್ಲಾದು ಪ್ರವಾಸ ಮಾಡ್ತಾ ಇದ್ದೀವಿ. ಈ ಬಿ ಬಿ ಎಂ ಪಿ ಚುನಾವಣೆ ಬಗ್ಗೆ ಈಗಾಗಲೇ ಅಭಿಷೇಕ್ ದತ್ ಅವರ ನೇತೃತ್ವದಲ್ಲಿ ಕಳೆದ ಬಾರಿನೂ ಕೂಡ ಸಭೆ ಮಾಡಿದ್ವಿ. ಇತ್ತೀಚಿನ ದಿನಗಳಲ್ಲಿ ಈಗಾಗಲೇ ಮೂರು ಸಭೆಗಳನ್ನು ಮಾಡಿದ್ದೀವಿ. ಮತ್ತು ಪ ಹೈಕಮಾಂಡು ಮತ್ತು ನಮ್ಮ ರಾಷ್ಟ್ರ ಅಧ್ಯಕ್ಷರಾಗಲಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ನಮ್ಮ ರಾಜ್ಯ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು ಏನು ಸೂಚನೆಗಳು ಕೊಟ್ಟಿದ್ದಾರೋ ಅದನ್ನು ನಾವು ಎಸ್ ಸಿ ಡಿಪಾರ್ಟ್ಮೆಂಟ್ ಅಂತೂ ಭಾಳ ಪರಿಣಾಮಕಾರಿಯಾಗಿ ಕೆಲಸ ಮಾಡಿಕೊಡ್ತಾ ಇದ್ದೀವಿ.
ಸರ್, ಕಡೆದಾಗಿ ಎಸ್ ಸಿ ಡಿಪಾರ್ಟ್ಮೆಂಟ್ ಅಲ್ಲಿ ನಿಷ್ಠೆಯಿಂದ ಕೆಲಸ ಮಾಡ್ತಾ ಇದ್ದಾರೆ, ಆದ್ರೆ ವಂಚಿತರಾಗಿದ್ದಾರೆ, ಅಧಿಕಾರನೇ ಸಿಕ್ಕಿಲ್ಲ, ಬಡಪಾಯಿಗಳು ಒದ್ದಾಡ್ತಾ ಇದ್ದಾರೆ. ಇವಾಗ ಬಿ ಫಾರ್ಮ್ ತಗೊಳ್ಳೋ ಚಾಲೆಂಜಿಂಗ್ ನಿಮ್ದು
ಇಲ್ಲ ಸರ್, ಅದು ಏನಾಗ್ತಿದೆ, ಈ ಚುನಾವಣೆಗಳು ಸ್ಥಳೀಯ ಮಟ್ಟದಲ್ಲಿ ಸ್ಥಳೀಯ ಮುಖಂಡರುಗಳು ಅವರು ಮತ್ತು ಶಾಸಕರುಗಳು ಏನು ತೀರ್ಮಾನ ಮಾಡ್ತಾರೆ ಅದರಂತೆ ಅದು ಆಗ್ತದೆ. ಯಾಕೆಂತ ಹೇಳಿದ್ರೆ ಎಸ್ ಸಿ ಘಟಕದ ಥರ ಈ ರಾಜ್ಯದಲ್ಲಿ ಇನ್ನೂ ಮೂವತ್ತ್ನಾಲ್ಕು ಘಟಕಗಳಿದೆ. ಎಲ್ಲರ ಅಭಿಪ್ರಾಯವನ್ನು ಸಂಗ್ರಹ ಸಂಗ್ರಹಣೆ ಮಾಡಿ ಮತದಾರರದು ಕೂಡ ಸಂಗ್ರಹಣೆ ಮಾಡೋದಕ್ಕಂಥ ಕೆಲಸ ಕೂಡ ಪಕ್ಷ ಮಾಡುತ್ತೆ. ಹಾಗಾಗಿ ಯಾರಿಗೆ ಹೆಚ್ಚಿನ ಒಲವು ಇದೆ ಅಂಥವ್ರನ್ನ ಗುರುಸ್ತಕ್ಕಂಥ ಕೆಲಸ ಮಾಡ್ತಾರೆ. ಬಟ್ ನಾನು ಒಬ್ಬ ರಾಜ್ಯದ ಎಸ್ ಸಿ ಘಟಕದ ಅಧ್ಯಕ್ಷನಾಗಿ ನಾನು ಹೆಚ್ಚಿನ ಪರಿಶಿಷ್ಟ ಜಾತಿ ವಿಭಾಗದಲ್ಲಿ ಕೆಲಸ ಮಾಡ್ತಿರೋರಿಗೆ ತಾವು ಟಿಕೆಟ್ಗಳನ್ನು ಕೊಡಬೇಕು ಅಂತೇಳಿ ಹೇಳಿದ್ದೀನಿ. ನಿನ್ನೆ ರಾಷ್ಟ್ರಾಧ್ಯಕ್ಷರು ಬಂದಿದ್ದಾಗ ಕೂಡ ತಾವೆಲ್ಲರೂ ಕೂಡ ಇದ್ರೆ ಅವರು ಕೂಡ ಅದನ್ನೇ ಹೇಳಿದ್ದಾರೆ. ರಾಹುಲ್ ಗಾಂಧಿ ಸಾಹೇಬರಿಗೆ ಆಗಲೇ ತೀರ್ಮಾನಗಳನ್ನು ಮಾಡಿದ್ದಾರೆ. ಆ ಡಿಪಾರ್ಟ್ಮೆಂಟಿನ ವರ್ಗಕ್ಕೆ ಯಾರು ಬರ್ತಾರೆ ಆ ಡಿಪಾರ್ಟ್ಮೆಂಟಿನವ್ರಿಗೆ ಫಸ್ಟ್ ಇಂಪಾರ್ಟೆನ್ಸ್ ಕೊಡ್ತೀವಿ ಅನ್ನೋದನ್ನು ಕೂಡ ರಾಷ್ಟ್ರಾಧ್ಯಕ್ಷರು ಸ್ಪಷ್ಟಪಡಿಸಿದ್ದಾರೆ.
ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷರಾದಂಥ ಸನ್ಮಾನ್ಯ ಧರ್ಮಸೇನ ಸಾಹೇಬ್ರ ಸೂಚನೆಯಂತೆ ಏನು ಇವತ್ತು ಹತ್ತನೇ ತಾರೀಕೆ ಇತ್ತು, ಹತ್ತನೇ ತಾರೀಕೆ ಮಾಡೋಕ್ಕೆ ಅಂತ ಒಂದು ದಿನಾಂಕವನ್ನು ನಿಗದಿಪಡಿಸಿದ್ವಿ. ಆದರೆ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷರು ಬೆಂಗಳೂರಿಗೆ ಬಂದಿದ್ದರಿಂದ ಅವತ್ತು ನಡೆಸಿ ಈ ಕಾರ್ಯಕ್ರಮದಲ್ಲಿ ಎಲ್ಲ ನನ್ನ ಬ್ಲಾಕ್ ಅಧ್ಯಕ್ಷರುಗಳು, ಜಿಲ್ಲಾ ಪದಾಧಿಕಾರಿಗಳು, ಅದರಲ್ಲೂ ಜಯನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷರಾದಂಥ ಶ್ರೀನಿವಾಸರವರು ಎಲ್ಲರೂ ಸೇರಿಕೊಂಡು ನನ್ನ ಜೊತೆಯಲ್ಲಿ ತುಂಬ ಕೆಲಸವನ್ನು ಮಾಡಿ ಇವತ್ತು ಈ ಕಾರ್ಯಕ್ರಮ ಇನ್ನೂ ಯಶಸ್ವಿಯಾಗಿ ಇನ್ನೂ ಜನ ಜಾಸ್ತಿ ಬರಬೇಕಾಗಿತ್ತು. ಕೆಲವು ಬ್ಲಾಕ್ ಅಧ್ಯಕ್ಷರುಗಳು ಕಾರಣಾಂತರಗಳಿಂದ ಬರಲಿಲ್ಲ. ಅವರೆಲ್ಲ ಮುಂದಿನ ಸಭೆಗೆ ನಾನು ಕರೆದಿ ಅವರಿಗೆ ಒಂದು ಇದನ್ನು ನೀಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, ರಾಜ್ಯಾಧ್ಯಕ್ಷ ಬಂದವರೇ ಹಲವಾರು ಕುಂದುಕೊರತೆಗಳು ಹೇಳಿದ್ರು ಕಾರ್ಯಕರ್ತರು, ಒಂದು ಇದು ಸಿಕ್ಕಿಲ್ಲ ಅಂತ. ಈ ನಿಟ್ಟಿನಲ್ಲಿ ಯಾವ ರೀತಿ ಮನವಿ ಮಾಡಿದ್ರೆ ಸ್ಪಂದನೆ ಕೊಟ್ಟವ್ರೆ ಸರ್ ನಿಮ್ ರಾಜ್ಯಾಧ್ಯಕ್ಷರು?
ಅದು ಎಲ್ಲರೂ ಈಗಾಗಲೇ ನಿಗಮ ಮಂಡಳಿಗಳಲ್ಲಿ ಮತ್ತು ಸೂಕ್ತ ಸ್ಥಾನಮಾನಗಳು ಸಿಗ್ತಾ ಇಲ್ಲ ಅಂತೇಳಿ ರಾಜ್ಯಾಧ್ಯಕ್ಷರ ಮುಂದೆ ತಮ್ಮ ಅಳಿವುಗಳನ್ನು ತೋಡ್ಕೊಂಡಿದ್ದಾರೆ. ಆದರೂ ಈ ಎಲ್ರಿಗೂ ನ್ಯಾಯ ಸಿಗ್ಬೇಕಂತೇಳಿ ಗೂಗಲ್ ಫಾರಮ್ ಮಾಡಿರೋದು. ಅದಕ್ಕೆ ಮೊದಲು ಎಲ್ಲ ಅವರವರ ನಿರ್ದೇಶನದೊಂದಿಗೆ ಅವರವರು ಬೇಕಾದವ್ರನ್ನ ಹಾಕಿ ಲಿಸ್ಟ್ನಲ್ಲಿ ಕಳಿಸಿದ್ರಿಂದ A I C C Rahul Gandhi ಆಗಿರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಆಗಿರ್ಬೋದು, ಆ ಲಿಸ್ಟನ್ನ ಯಾವುದೇ ಇದು ಮಾಡ್ದಿರ ಮತ್ತು ಈಗ ಏನು ಗೂಗಲ್ ಫಾರಮಲ್ಲಿ ಮಾಡಿದ್ದಾರೆ ಅದರಲ್ಲಿ ಪ್ರತಿಯೊಂದು ಹಂತದ ಕಾರ್ಯಕ ಕಾರ್ಯಕರ್ತರಲ್ಲಿ ಒಂದು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಎ I C C ನಿರ್ದೇಶನದಂತೆ ಮಾನ್ಯ ರಾಜ್ಯಾಧ್ಯಕ್ಷರು ನಮಗೆ ಸೂಚನೆಯನ್ನು ಕೊಟ್ಟಿದ್ದರು. ಅದರಂತೆ ಎಲ್ಲ ಮಾಡಿದ್ದೀವಿ. ಅದರಂತೆ ಯಾರ್ಯಾರಿಗೆ ಅದೃಷ್ಟ ಅದು ಅದೃಷ್ಟನ ಒಲಿದು ಬರಬೇಕು. ಯಾರ್ಯಾರಿಗೆ ಅದೃಷ್ಟ ಇದೆಯೋ ಅವರ ಅದೃಷ್ಟದಲ್ಲಿ ನಿಗಮ ಮಂಡಳಿ ಮೆಂಬರ್ ಆಗೋದಾಗಲಿ ಇನ್ನೊಂದಾಗಲಿ ಅವರ ಇದಕ್ಕೆ ಬಿಟ್ಟಿದ್ದು, ವಿವೇಚನೆಗೆ ಬಿಟ್ಟಿದ್ದು ಅಂತ ಹೇಳ್ತೀನಿ ನಾನು. ಎಲ್ಲರೂ ಎಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಚಿರಋಣಿಯಾಗಿ ಅವರಿಗೆ ಹೃತ್ಪೂರ್ವಕ ಒಂದು ವಂದನೆಗಳನ್ನು ಅರ್ಪಿಸ್ತೇನೆ.